ಸ್ನೇಹಿತರೆ, ಜನವರಿ ಹದಿಮೂರನೇ ತಾರೀಕು ಸೋಮವಾರದ ದಿನ ತುಂಬ ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ನೂರ ಹತ್ತು ವರ್ಷಗಳಿಗೊಮ್ಮೆ ಬರುವಂಥ ಅದ್ಭುತವಾದಂತಹ ದಿನ ಪೌರ್ಣಮಿ ಇದೆ. ಹಾಗೆಯೇ ಸ್ನೇಹಿತರೆ, ಅಕ್ಕಪಕ್ಕದ ಪ್ರಾಂತ್ಯಗಳಲ್ಲಿ ಭೋಗಿ ಹಬ್ಬವನ್ನು ಕೂಡ ಆಚರಿಸ್ತಾ ಇದ್ದಾರೆ. ನಾವು ಮರುದಿನ ಅಂದರೆ ಮಂಗಳವಾರ ಹದಿನಾಲ್ಕನೇ ತಾರೀಕು ಸಡಗರ ಸಂಭ್ರಮದಿಂದ ಸಂಕ್ರಾಂತಿಯನ್ನು ಆಚರಿಸ್ತೀವಿ. ಆದರೆ ಸಂಕ್ರಾಂತಿ ಹಿಂದಿನ ದಿನ ಪೌರ್ಣಮಿ ಇದೆ. ಪೌರ್ಣಮಿ ಇದು ವಿಶೇಷವಾಗಿ ಶಕ್ತಿಯುತವಾದಂಥದ್ದು, ನೂರ ಹತ್ತು ವರ್ಷಗಳಿಗೊಮ್ಮೆ ಬರುವಂಥದ್ದು. ಈ ದಿನ ಈ ಒಂದು ಎಲೆಯಿಂದ ನೀವು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಂಡ್ರಿ ಅಂದರೆ ಅದೃಷ್ಟ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣದ ಒಂದು ವೃದ್ಧಿ ಆಗತ್ತೆ, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಯಾವುದೇ ರೀತಿ ಸಂಕಷ್ಟಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಈ ಸಂವತ್ಸರ ಪೂರ್ತಿ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ನೂರ ಹತ್ತು ವರ್ಷಗಳಿಗೊಮ್ಮೆ ಬರುವಂಥ ವಿಶೇಷವಾದಂಥ ಪೌರ್ಣಮಿ ಈ ದಿನ ಯಾಕೆ ಅಂತಂದರೆ ಪುಷ್ಯಮಾಸ. ಪುಷ್ಯಮಾಸ ಅಂದರೆ ತುಂಬ ಶಕ್ತಿ ಇರುವಂಥ ಮಾಸ. ಪುಷ್ಯ ಮಾಸದಲ್ಲಿ ಸೋಮವಾರದ ದಿನ ಬಂದಿದೆ. ಅದರ ಜೊತೆಗೆ ಈ ದಿನ ಆರುದ್ರ ನಕ್ಷತ್ರ ಇದೆ. ಆರುದ್ರ ನಕ್ಷತ್ರ ಅಂದರೆ ಶಿವನ ಒಂದು ಜನ್ಮ ನಕ್ಷತ್ರ. ಸೋಮವಾರದ ದಿನ ಆರುದ್ರ ನಕ್ಷತ್ರ ಬಂದಿರೋದೇ ವಿಶೇಷ ಅಂತಲೇ ಹೇಳ್ಬೋದು. ಅದರಲ್ಲೂ ಪೌರ್ಣಮಿ ಜ ದಿನ ಕೂಡಿ ಬಂದಿದೆ. ಹಾಗಾಗಿ ತುಂಬಾನೇ ಒಂದು ಪ್ರಬಲವಾದಂಥ ಶಕ್ತಿ ಇರುವಂತಹ ಒಂದು ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ತಪ್ಪದೆ ನೀವು ಈ ಪ್ರಕಾರದಲ್ಲಿ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಪ್ರಾಪ್ತಿಯಾಗುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಜೀವನದಲ್ಲಿ ಸಂಕಷ್ಟಗಳನ್ನೋದೇ ಇರೋದಿಲ್ಲ. ಅಪಘಾತಗಳಾಗಿರ್ಬೋದು, ಅಪಮೃತ್ಯುಗಳಾಗಿರ್ಬೋದು, ದಾರಿದ್ರ್ಯವಾಗಿರ್ಬಹುದು, ದುಷ್ಟಶಕ್ತಿಗಳು ಯಾವುದೇ ನಿಮ್ಮ ಮೇಲೆ ಬೆನ್ನಟ್ಟಿದ್ರು ಕೂಡ ಎಲ್ಲವನ್ನೂ ನಿರ್ಮೂಲ ಮಾಡುವಂತಹ ಒಂದು ಅದ್ಭುತವಾದಂತಹ ಶಕ್ತಿಯುತವಾದಂತಹ ದಿನ ಸ್ನೇಹಿತರೆ. ಪೌರ್ಣಮಿ ಅಂದರೆ ವಿಶೇಷವಾಗಿ ಈ ದಿನ ಸಾಯಂಕಾಲ ನಾವು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಆರು ಗಂಟೆಯ ನಂತರ ನೀವು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ, ಅದೃಷ್ಟ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಆದರೆ ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ನೀವು ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಮನೆಯಲ್ಲಿರುವಂಥ ಯಾವುದಾದ್ರೂ ವೇಸ್ಟ್ ಆಗಿರುವಂಥ ಪದಾರ್ಥಗಳು ಯಾವುದೇ ಇದ್ದರೂ ಕೂಡ, ಹಳೆಯ ಪೊರಕೆ ಆಗಿರ್ಬೋದು, ಹರಿದು ಹೋಗಿರುವಂಥ ಮುರಿದು ಹೋಗಿರುವಂತಹ ಯಾವುದಾದ್ರೂ ಫರ್ನಿಚರ್ಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು, ಒಟ್ಟಾರೆಯಾಗಿ ಹರಿದು ಮುರಿದು ಹೋಗಿರುವಂಥ ಹಳೆಯ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಳ್ಬೇಡಿ, ಅದನ್ನು ಹೊರ ಹಾಕ್ಬಿಡಿ. ಈ ದಿನ ಹೊರ ಹಾಕೋದ್ರಿಂದ ನಿಮಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತಲೇ ಹೇಳಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮವನ್ನು ಲೇಪಿಸಿ ಹೊಸ್ತಿಲನ್ನು ಪೂಜಿಸ್ಕೊಳ್ಳಿ, ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಸ್ನಾನ ಮಾಡುವಂಥ ನೀರಿನಲ್ಲಿ ಈ ದಿನ ಸ್ನೇಹಿತರೆ ಸ್ವಲ್ಪ ನೀವು ಕಲ್ಲುಪ್ಪನ್ನು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ನಿಮ್ಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಷ್ಟೇ. ಹಾಗೆಯೇ ಗ್ರಹದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಆರುದ್ರ ನಕ್ಷತ್ರ ಇರೋದು ಈ ದಿನ ಶಿವನ ಒಂದು ನಕ್ಷತ್ರ, ಪುಷ್ಯಮಾಸ ಶಕ್ತಿಯುತವಾದಂಥದ್ದು. ಈ ದಿನ ಪೌರ್ಣಮಿ ಜೊತೆ ಬೇರೆ ಇರೋದ್ರಿಂದ ಈ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹತ್ತಿರದಲ್ಲಿ ಯಾವುದಾದ್ರೂ ಶಿವಾಲಯವಿತ್ತು ಅಂತಂದರೆ ಈ ದಿನ ಶಿವನಿಗೆ ಒಂದು ನೀರಿನಿಂದ ಅಭಿಷೇಕ ಮಾಡಿದ್ರೂ ಕೂಡ ಪುಣ್ಯ ಪ್ರಾಪ್ತಿಯಾಗುತ್ತೆ. ಬಿಲ್ವ ಪತ್ರೆಯ ಅಭಿಷೇಕ, ವಿಭೂತಿಯ ಅಭಿಷೇಕ, ಪಂಚದ್ರವ್ಯದಿಂದ ನೀವು ಅಭಿಷೇಕ ಮಾಡಿಸಿದ್ರು ಕೂಡ ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಎಕ್ಕದ ಹೂವು, ಎಕ್ಕದ ಹೂವಿಂದ ಕೂಡ ನೀವು ಅಭಿಷೇಕ ಮಾಡಿಸಿದ್ರೆ ಶಿವ ಸಂತೃಪ್ತನಾಗಿ ಬೇಡಿದ ವರಗಳನ್ನು ಕರುಣಿಸ್ತಾನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಮನೆ ಹತ್ತಿರದಲ್ಲಿ ಯಾವುದೇ ಶಿವಾಲಯ ಇತ್ತು ಅಂತಂದರೆ ಇದನ್ನೇ ಶಿವಾಲಯಕ್ಕೆ ಹೋಗಿ ಶಿವನ ದರ್ಶನವನ್ನು ಮಾಡಿಕೊಂಡು ಶಿವನ ಒಂದು ದೇವಾಲಯವನ್ನು ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ನೀವು ಈ ಒಂದು ಪಂಚಾಕ್ಷರಿ ಮಂತ್ರ ಏನಿದೆ, ಓಂ ನಮಃ ಶಿವಾಯ ಎಂಬ ಒಂದು ಪಂಚಾಕ್ಷರಿ ಮಂತ್ರವನ್ನು ಹೇಳ್ಕೊಂಡು ನೀವು ಈ ಒಂದು ಶಿವಾಲಯವನ್ನು ನೀವು ಪ್ರದಕ್ಷಿಣೆ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸಂಕಷ್ಟಗಳು ನೂರಕ್ಕೆ ನೂರರಷ್ಟು ನಿವಾರಣೆ ಆಗುತ್ತೆ. ಶಿವನ ಅನುಗ್ರಹ ನಿಮಗೆ ಅತಿ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ಸ್ನೇಹಿತರೆ, ನಿಮ್ಮ ಮನೆಗೆ ಬಂದು ಸಾಯಂಕಾಲದ ಸಮಯದಲ್ಲಿ ಯಥಾ ಪ್ರಕಾರ ಮನೆಯಲ್ಲೇ ಶುಭ್ರ ಮಾಡಿ ಇಟ್ಕೊಂಡಿರ್ತೀರಲ್ವ, ಮನೆಗೆ ಸ್ವಲ್ಪ ಮತ್ತೊಮ್ಮೆ ಕಸ ಎಲ್ಲ ಗುಡಿಸ್ಕೊಂಡು ಸಾಯಂಕಾಲದ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ. ಸಾಯಂಕಾಲ ಮಾಡ್ಕೊಬೇಕಾಗಿರೋದಿಷ್ಟೇ, ಒಂದು ಬಿಲ್ವ ಪತ್ರೆಯನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ಬಿಲ್ವ ಪತ್ರೆ ಶಿವನಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಮು ಮುಕ್ಕಣ್ಣಿನ ಒಂದು ಪ್ರತೀಕವಾಗಿ ಬಿಲ್ವ ಪತ್ರೆಯನ್ನ ಪೂಜಿಸುವಂಥದ್ದಿದೆ ಸ್ನೇಹಿತರೆ. ಹಾಗಾಗಿ ಬಿಲ್ವ ಪತ್ರೆಯನ್ನ ತೆಗೆದುಕೊಳ್ಳಿ. ಈ ಬಿಲ್ವ ಪತ್ರೆಯನ್ನ ಶುಭ್ರಗೊಳಿಸ್ಕೊಳ್ಳಿ. ಅದಕ್ಕೂ ಕೂಡ ಸ್ವಲ್ಪ ಅರಿಶಿಣ, ಕುಂಕುಮ, ಒಂದು ಗಂಧದ ಬೊಟ್ಟನ್ನ ಇಡಿ. ಅನಂತರವಾಗಿ ಒಂದು ಪ್ಲೇಟನ್ನು ತೆಗೆದುಕೊಳ್ಳಿ ಅಥವಾ ಒಂದು ಪೀಠವನ್ನು ತೆಗೆದುಕೊಂಡು ಅದರ ಮೇಲೆ ಬಿಲ್ವ ಪತ್ರೆಯನ್ನ ಇಟ್ಟು ಆ ಬಿಲ್ವ ಪತ್ರೆಯ ಮೇಲೆ ಒಂದೇ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕೊಳ್ಳಿ. ಎಳ್ಳೆಣ್ಣೆ ಎಳ್ಳೆಣ್ಣೆಯನ್ನು ಹಾಕಿದರೆ ಅಷ್ಟು ದಾರಿದ್ರ್ಯ ನಿವಾರಣೆ ಆಗುತ್ತೆ, ಗ್ರಹ ದೋಷಗಳ ನಿವಾರಣೆ ಆಗುತ್ತೆ, ಜಾತಕ ದೋಷಗಳ ನಿವಾರಣೆ ಆಗುತ್ತೆ, ಅಥವಾ ಪಿತೃದೋಷಗಳಿದ್ರೆ ಪಿತೃದೋಷಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ದೀಪವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಚೆನ್ನಾಗಿ ಎಣ್ಣೆ ಹಿಡಿಬೇಕು, ಯಾಕಂದರೆ ಇದನ್ನ ಒಂದು ಅಖಂಡ ದೀಪದ ರೀತಿ ನೀವು ರಾತ್ರಿ ಸಮಯದಲ್ಲಿ ಉರಿಸ್ಬೇಕು. ಜಾಸ್ತಿ ಹೊತ್ತು ಉರಿಯೋ ಥರ ನೀವು ನೋಡಿಕೊಂಡು ಈ ಒಂದು ದೀಪವನ್ನು ಉರಿಸ್ಬೇಕಾಗುತ್ತೆ. ಹಾಗಾಗಿ ಒಂದು ದೊಡ್ಡ ಸೈಜ್ ದೀಪವನ್ನು ತೆಗೆದುಕೊಂಡು ಮೂರು ಬತ್ತಿಗಳನ್ನು ಹಾಕೊಳ್ಳಿ. ಮೂರು ಬತ್ತಿಗಳನ್ನು ಹಾಕೊಂಡು ಅನಂತರವಾಗಿ ಅದಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪ, ಎಳ್ಳೆಣ್ಣೆಯನ್ನೇ ಹಾಕೊಳ್ಳಿ. ತುಪ್ಪ ಅಂದ್ರೆ ಅದಕ್ಕೆ ತುಂಬಾನೇ ಬೇಕಾಗುತ್ತೆ ನಿಮಗೆ. ಸಾಧ್ಯ ಇದ್ರೆ ಎಳ್ಳೆಣ್ಣೆ ಹಾಕೊಳ್ಳಿ, ಗ್ರಹ ದೋಷಗಳು ನಿವಾರಣೆ ಆಗುತ್ತೆ. ತುಪ್ಪ ಹಾಕಿದ್ವಿ ಅಂದರೆ ಧನಪ್ರಾಪ್ತಿ ಯೋಗ ಆಗುತ್ತೆ, ಅಂದರೆ ಧನಪ್ರಾಪ್ತಿ ಅಷ್ಟೈಶ್ವರ್ಯ ಲಭಿಸುತ್ತಂತಲೇ ಹೇಳಲಾಗುತ್ತೆ. ನಿಮ್ಗೆ ಯಾವ್ದು ಸಾಧ್ಯನೋ ಅದನ್ನು ಹಾಕೊಂಡು ಮೂರು ಬತ್ತಿಗಳನ್ನು ಹಾಕೊಳ್ಳಿ. ಮೂರು ಬತ್ತಿಗಳನ್ನು ಹಾಕೊಂಡು ಅನಂತರವಾಗಿ ಈ ದೀಪವನ್ನು ನೀವು ಬೆಳಗಿಸ್ಬೇಕಾಗುತ್ತೆ. ಬಿಲ್ವ ಪತ್ರೆಯ ಮೇಲೆ ಬೆಳಗಿಸುವಂಥ ದೀಪ ನಿಮ್ಮ ಜನ್ಮದಲ್ಲಿರುವಂಥ ದಾರಿದ್ರ್ಯವನ್ನು ನಿವಾರಣೆ ಆಗುತ್ತೆ, ಮೃತ್ಯು ದೋಷಗಳನ್ನು ನಿವಾರಣೆ ಆಗುತ್ತೆ. ಶಿವನಿಗೆ ಮೃತ್ಯುಂಜಯ ಅಂತಾನೆ ಹೇಳ್ತೀವಿ, ಯಾಕಂದ್ರೆ ಶಿವನನ್ನ ಆರಾಧನೆ ಮಾಡಿದ್ರೆ ನಮ್ಮ ಮೃತ್ಯುವನ್ನ ಕೂಡ ನಾವು ಜಯಿಸ್ಬೋದು ಅಂತಾನೆ ಹೇಳ್ತೀವಿ. ಹಾಗಾಗಿ ಈ ನಮಗೆ ಅಪಮೃತ್ಯು ದೋಷಗಳಿದ್ದಂಥ ಸಂದರ್ಭದಲ್ಲಿ ಬಹಳ ಒಂದು ಗಾಬರಿ ಆಗ್ತಾ ಇದೀವಿ ಜೀವನದಲ್ಲಿ, ಏನಾದರೂ ಒಂದು ಅಚಾತುರ್ಯಗಳು ನಡೀತಾ ಇದೆ, ಅಡೆತಡೆಗಳು ನಡೀತಾ ಇದೆ, ಅಪಘಾತಗಳಾಗ್ತಾ ಇದೆ, ಏನೋ ಒಂಥರ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಸೂಚನೆಗಳು ಗೊತ್ತಾಗ್ತಾ ಹೋಗುತ್ತೆ, ಏನಾದ್ರೂ ಒಂದು ಅಪಶಕುನಗಳು ನಡೀತಾನೇ ಇರುತ್ತೆ ಜೀವನದಲ್ಲಿ, ಏನೋ ನಮಗೆ ತೊಂದರೆ ಆಗ್ತಾ ಇದೆ, ತಾಪತ್ರಯ ಆಗ್ತಾ ಇದೆ, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಮುಂಬರುವಂಥ ಕಂಟಕಗಳ ಸೂಚನೆ ಆಗಿರುತ್ತೆ ಅದು. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆ ಮಾಡಿದ್ವಿ ಅಂದ್ರೆ ಆ ಕಂಟಕಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅದರಲ್ಲೂ ಪೌರ್ಣಮಿ, ಆರುದ್ರ ನಕ್ಷತ್ರ, ಶಿವನ ಜನ್ಮ ನಕ್ಷತ್ರ ಇರುವಂಥದ್ದು ಸೋಮವಾರದ ದಿನ ಬಂದಿದೆ. ಅದ್ರ ಜೊತೆಗೆ ಈ ದಿನ ತುಂಬಾ ಶಕ್ತಿ ಇರುವಂತಹ ಒಂದು ದಿನ. ಈ ನಮ್ಮ ಅಕ್ಕಪಕ್ಕದ ಪ್ರಾಂತ್ಯದಲ್ಲಿ ನಾನು ತಿಳಿಸ್ಕೊಟ್ಟಂಗೆ ಭೋಗಿ ಹಬ್ಬ ಅಂತ ಕೂಡ ಮಾಡ್ತಾರೆ. ಹಳೆಯ ವಸ್ತುಗಳನ್ನೆಲ್ಲ ಹೊರಗಡೆ ಹಾಕ್ಬಿಟ್ಟು ಒಂದು ಹೊಸ ರೀತಿಯಲ್ಲಿ ಒಂದು ಕೆಟ್ಟ ಶಕ್ತಿಗಳನ್ನ, ದುಷ್ಟತನಗಳನ್ನ, ದಾರಿದ್ರ್ಯಗಳನ್ನ ನಿವಾರಣೆ ಮಾಡುವಂತ, ಅಂದ್ರೆ ಹೊರ ಹಾಕುವಂತ ಒಂದು ಅದ್ಭುತವಾದಂಥ ದಿನ ಅಂತಾನೆ ಹೇಳ್ಬೋದು. ಪೌರ್ಣಮಿ ಬಂದಿರೋದು ವಿಶೇಷ. ಅದ್ರ ಜೊತೆಗೆ ಸೋಮವಾರ ಆರುದ್ರ ನಕ್ಷತ್ರ, ಶಿವನ ಒಂದು ನಕ್ಷತ್ರ, ಶಿವನ ಒಂದು ಜನ್ಮ ನಕ್ಷತ್ರ ಆಗಿರೋದ್ರಿಂದ ಶಿವನ ಅನುಗ್ರಹ ನಮಗೆ ತುಂಬಾ ಸುಲಭವಾಗಿ ಲಭಿಸುತ್ತೆ. ಈ ಪ್ರಕಾರದಲ್ಲಿ ನಾವು ದೀಪಾರಾಧನೆಯನ್ನ ಒಂದು ಮೂರು ಬತ್ತಿಗಳನ್ನ ಹಾಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಈ ದೀಪಾರಾಧನೆ ಮಾಡ್ಕೊಂಡು ಬೆಳಗ್ಗೆ ತನಕ ಉರಿಯೋ ತರ ನೋಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಎಣ್ಣೆಯನ್ನ ಹಾಕಿ ದೀಪಗಳನ್ನ ಉರಿಸ್ಕೊಂತ ಬನ್ನಿ. ನಿಮ್ಮ ಕಷ್ಟಗಳೇ ಇಂದಿಗೆ ಕಳೆದು ಹೋಯಿತು. ಮುಂದೆ ಬರುವಂತ ಮರುದಿನ ಬರುವಂತ ಸಂಕ್ರಾಂತಿ ಹಬ್ಬ ನಿಮ್ಮ ಜೀವನದಲ್ಲಿ ಹೊಸ ಚೈತನ್ಯವನ್ನ ತಂದುಕೊಡುತ್ತೆ, ಹೊಸ ಮೆರುಗನ್ನ ತಂದುಕೊಡುತ್ತೆ, ಜೀವನದಲ್ಲಿರುವ ಕಷ್ಟಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಸಂಕಷ್ಟಗಳು ದೂರವಾಗಿ ಅದೃಷ್ಟವನ್ನ ತಂದು ಕೊಡುವಂತಹ ಅದ್ಭುತವಾದಂತಹ ದೀಪಾರಾಧನೆ ಇದು. ಈ ದೀಪಾರಾಧನೆ ಮಾಡಿಕೊಂಡ ನಂತರ ಜೀವನದಲ್ಲಿ ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ. ದೇವರ ಅನುಗ್ರಹದಿಂದ ಯಾವುದೇ ಕಾರ್ಯಗಳನ್ನ ಕೈಗೊಂಡ್ರು ಕೂಡ ಅದರಲ್ಲಿ ಯಶಸ್ಸನ್ನ ಕಾಣ್ತೀರಾ. ಯಾವುದೇ ಜೀವನದಲ್ಲಿ ಸಂಕಷ್ಟ ಅನ್ನೋದು ನಿಮಗೆ ಇರೋದಿಲ್ಲ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ದೀಪಾರಾಧನೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ. ಇನ್ನು ಮರುದಿನ ಆ ಎಲೆಯನ್ನ ತೆಗೆದುಕೊಂಡು ಯಾವ್ದಾದ್ರು ಹಸಿರು ಗಿಡದಲ್ಲೇ ಹಾಕೊಂಡು ದೀಪವನ್ನ ತೆಗೆದಿಟ್ಕೊಳ್ಬೋದು. ಇಷ್ಟೇ ಸ್ನೇಹಿತರೆ, ಸರಳವಾಗಿ ಮಾಡ್ಕೊಳ್ಳುವಂಥದ್ದು. ನೀವು ಪೂರ್ತಿ ನೀವು ಮಲಗೋದಕ್ಕಿಂತ ಮುಂಚಿತವಾಗಿ ಪೂರ್ತಿ ಎಣ್ಣೆಯನ್ನು ಹಾಕಿ ನಿಧಾನವಾಗಿ ಉರಿಯೋ ಥರ ಮಾಡ್ಕೊಳ್ಳಿ. ದೀಪ ಯಾವ ರೀತಿ ಪ್ರಶಾಂತವಾಗಿ ಬೆಳಗುತ್ತೋ ಅದೇ ರೀತಿ ನಿಮ್ಮ ಜೀವನ ಪ್ರಶಾಂತವಾಗಿ ಬೆಳಗುತ್ತೆ ಮುಂಬರುವ ದಿನಗಳಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.